ಆ ಕಡೆ ಹಿಂದಿನ ನಾನು ಹೊರಗೆ ಹೋಗ್ತೇನೆ.
ಕೊಟ್ಟು ಹಗಲು ಮತ್ತೆ ರಾತ್ರಿ ಪಾಳ್ಯದಲ್ಲಿ ಇಲ್ಲಿ ಒಂದು ಪೊಲೀಸನ್ನು ಇಲ್ಲಿ ನಿಯೋಜನೆ ಮಾಡಬೇಕಂತ ಅವರ ಹತ್ರ ಮನವಿ.
ಒಂದು ಪೊಲೀಸ್. ತುಂಬ ಸಮಯದಿಂದ.
ಇನ್ಸಿಡೆಂಟ್ ಆಯಿತು. ಯಾಕಂದರೆ ಮಧ್ಯಾಹ್ನ ಸಾಧಾರಣ ಒಂದು ಗಂಟೆ, 4 ಗಂಟೆ ಹೊತ್ತಿಗೊಂದು ಇನ್ಸಿಡೆಂಟ್ ಆಯಿತು. ಯಾವ ರೀತಿ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಪೇಷಂಟ್ ಬಂದು, ಪೇಷಂಟ್ ಕಡೆಯವರು ಬಂದು ಇಲ್ಲಿ ನಮ್ಮ ಡಿ ಗ್ರೂಪು ನೌಕರಾದಂಥ ಪುರಂದರ್ ಅವರಿಗೆ ಏಕವಚನ ಬೈದು ತುಂಬ ಗಲಾಟೆ ಮಾಡಿ ಹೋಗಿದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಆ ಹೊತ್ತಲ್ಲಿ ನಮ್ಮ ಸ್ಕ್ಯಾನಿಂಗ್ ಸೆಂಟರಿನ ಮೇಡಮ್ ಅವರು ಹುಷಾರಿಲ್ಲದ ಕಾರಣ ಲೀವ್ ಅಲ್ಲಿ ಹೋಗಿದ್ದರು. ಅದು ಇಲ್ಲಿ ಇನ್ಫಾರ್ಮ್ ಮಾಡಿ, ಇಲ್ಲಿ ಮ್ಯಾನೇಜ್ಮೆಂಟಿಗೆ ಇನ್ಫಾರ್ಮ್ ಮಾಡಿ ಲೀವ್ ಅಲ್ಲಿ ಹೋಗಿದ್ದಾರೆ. ಆ ಸಮಯದಲ್ಲಿ ಅವರು ಈ ಡಿ ಗ್ರೂಪ್ ನೌಕರದ ಪುರಂದರ್ ಅವರಿಗೆ ಕೇಳಿದರು, ಕೂತ್ಕೊಂಡಿರುವಂಥ ಪೇಷಂಟ್ ಕೇಳಿದ್ರು, ಯಾಕೆ ಬಂದು ಕೂತ್ಕೊಂಡಿದ್ದೀರಾ ಇಲ್ಲಿ ಅಂತ.
ಪುರಂದರ್.
ಅದಕ್ಕೆ ಹೇಳಿದ್ರೆ, ಈಗೀಗ ನನಗೆ ಸ್ಕ್ಯಾನಿಂಗ್ ಮಾಡಲಿಕ್ಕೆ ಉಂಟು ಅಂತ. ಆಗ ಇವರು ಹೇಳಿದ್ರೆ, ಅವರು ಇಲ್ಲ ಇವತ್ತು ಅಂತ ಹೇಳಿದ್ರಂತೆ, ರಜೆಯಲ್ಲಿದ್ದಾರೆ ಅಂತ. ಇಷ್ಟೇ ಕಾರಣಕ್ಕೋಸ್ಕರ ಅವರು ಇಲ್ಲಿ ತುಂಬ ದೊಡ್ಡ ಗಲಾಟೆ ಮಾಡಿ ಎಲ್ಲ ಏನೋ ಇಲ್ಲಿ ರದ್ದಂತ ಮಾಡಿ ಹೋಗಿದ್ದಾರೆ. ಅದಕ್ಕೆ ಬೇಕಾದಂಥ ಪ್ರೂಫ್ ಎಲ್ಲ ಅವರು ಇಟ್ಕೊಂಡಿದ್ದಾರೆ. ಅದರ ಬಗ್ಗೆ ನಾವು ಇವತ್ತು ARS ಸಮಿತಿಗೆ ಅವರು ವಿಷಯವನ್ನು ತಿಳಿಸಿದರು. ನಾವೆಲ್ಲ ಕೂತ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇದೇ ರೀತಿ ತುಂಬ ಸಲ ಇಂಥದ್ದು ಇದಕ್ಕಿಂತ ಮೊದಲು ಸಹ ಇಂಥದ್ದು ತುಂಬ ಘಟನೆಗಳು ನಡೆದಿದೆ.
ಇದಕ್ಕಿಂತ ಮೊದಲದ್ದಾದ್ರೂ ಮೊನ್ನೆ.
ಚಿಕ್ಕ ಚಿಕ್ಕ ವಿಷಯಕ್ಕೆ ಗಲಾಟೆ ಮಾಡುವಂಥ ವಿಷಯಗಳೆಲ್ಲ ಆಗ್ತಾ ಇದೆ. ಅದರ ರಕ್ಷಣೆಗೋಸ್ಕರ ನಾವೆಲ್ಲ ಇವತ್ತು ಡಿ ಗ್ರೂಪ್ನ ಎಲ್ಲ ಸಿಬ್ಬಂದಿ ವರ್ಗದವರಿದ್ದಾರೆ. ಅದೇ ರೀತಿ ನಮ್ಮ ಡಾಕ್ಟರ್ಸ್ ಇದ್ದಾರೆ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಜ್ಯೋತಿ ಅವರಿದ್ದಾರೆ. ಮತ್ತು ಅಲ್ಲಿ ಈ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಡಾಕ್ಟರ್ಸ್ ಎಲ್ಲ ಸೇರಿ ನಾವು ಒಂದು ಈ ನಿರ್ಧಾರಕ್ಕೆ ಬಂದಿದೆ. ಯಾಕೆಂತ ಯಾವ ನಿರ್ಧಾರ ಅಂತ ಹೇಳಿದ್ರೆ, ಇನ್ನು ಮುಂದೆ ಯಾವುದೇ ಇಂಥ ಅಹಿತಕರ ನಡೆಯಬಾರ್ದಂತ ಉದ್ದೇಶಕ್ಕೋಸ್ಕರ ನಾವೆಲ್ಲ ತೀರ್ಮಾನ ಮಾಡಿಕೊಂಡು ಈಗ ಅವರೊಂದು ಡಿ ಗ್ರೂಪ್ ಮತ್ತು ಡಾಕ್ಟರ್ ಸೇರ್ಕೊಂಡು ಇವತ್ತು ನಾಳೆ ಆದಂಥ ವಿಷಯದ ಬಗ್ಗೆ ಕಂಪ್ಲೇಂಟ್ ಕೊಡಬೇಕಂತ ನಿರ್ಧಾರಕ್ಕೆ ಬಂದಿದ್ದಾರೆ. ನಿನ್ನೆ ಆದಂಥ ವಿಷಯದ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು. ಯಾಕೆ ಇನ್ನು ಮುಂದೆ ಇಲ್ಲಿ ಬರುವಂಥ ಪಾಪದ ಪೇಷಂಟ್ ಇರ್ತಾರೆ, ಅವರಿಗೆ ತೊಂದರೆ ಆಗಬಾರ್ದು. ತುಂಬ ಪೇಷಂಟ್ ಮಳೆಗಾಲದಲ್ಲಿ ಬರ್ತಾರೆ, ಇನ್ನು ಯಾರಿಗೂ ಅಂತ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಕಂಪ್ಲೇಂಟ್ ಕೊಡಬೇಕಂತ ಈ ಒಂದು ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಅದರ ಬಗ್ಗೆ ನಾವೆಲ್ಲ ಕೂಲಂಕುಷವಾಗಿ ವಿಚಾರವನ್ನು ವಿಮರ್ಶೆ ಮಾಡಿ ಮುಂದಿನ ಕ್ರಮ ನಾವು ತೆಗೆದುಕೊಳ್ತೇವೆ ಇವತ್ತು.
ಅವರೇನಾದ್ರು ದೂರು ಕೊಟ್ಟಿದ್ದಾರಾ?
ಇಲ್ಲ, ಅವರೇನು ದೂರು ಕೊಟ್ಟಿಲ್ಲ, ದೂರು ಕೊಟ್ಟಿಲ್ಲ.
ಸರ್, ಇಲ್ಲಿ ಆಸ್ಪತ್ರೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ವಾ?
ಸೆಕ್ಯೂರಿಟಿ ಗಾರ್ಡ್ ಬಗ್ಗೆ ನಾವು ಮಾತಾಡ್ತಿದ್ದೇವೆ. ನಮ್ಮಿಂದ ಇಲ್ಲಿ ಒಂದು ಈಗ ಇಲ್ಲ.
ಈಗ ಇಲ್ಲ, ಪ್ರಸ್ತುತ ಇಲ್ಲ.
ನಾವು ಪ್ರಸ್ತುತ ಅದರ ಬಗ್ಗೆ ನಾವು ಮನವಿಯೆಲ್ಲ ಕೊಟ್ಟಿದ್ದೇವೆ. ಇದು ಹೋಮ್ ಗಾರ್ಡ್ಸ್ ಎಲ್ಲ ಹಾಕುವಂಥ ವಿಷಯದ ಬಗ್ಗೆ ನಾವು ಮಾತಾಡಿಕೊಂಡಿದ್ದೇವೆ. ಸದ್ಯದಲ್ಲಿ ಅದನ್ನು ನಾವು ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ.